2 TMC feet. Krishna water allotment ನಮಗಾಗಿರೋದು 870 TMC. ಆದರೂ ನಾವು ಜೀವನದಿ ಅನ್ಕೊಳ್ಳಿಲ್ಲ. ತುಮಕೂರು ಜಿಲ್ಲೆಯ ಪಾವಗಡದಿಂದ ಕೃಷ್ಣಾ ನದಿಯ ವ್ಯಾಪ್ತಿ ಪ್ರಾರಂಭ ಆಗ್ತದೆ. ಅದು ಬೀದರ್ದ ಹುಮ್ನಾಬಾದ್ವರೆಗೂ ಬರ್ತದೆ. ಬೀದರ್ ತಾಲೂಕು ಮಾತ್ರ ಗೋದಾವರಿಗೆ ಹೋಗ್ತದೆ. ಅದರ ಕೆಳಗಿನ ಭಾಗ ತುಮಕೂರಿನ ಪಾವಗಡವರೆಗೆ. ಇದು ಕೃಷ್ಣಾ ನದಿಯ ವ್ಯಾಪ್ತಿ. ಆದರೂ ದುರಾದೃಷ್ಟ ಅದನ್ನ ಆ ರೀತಿ ಬರಲಿಕ್ಕಾಗ್ಲಿಲ್ಲ ಅನ್ನುವಂಥ. ಇಡೀ ದೇಶದಲ್ಲಿ ಚಿನ್ನ ಕೊಡುವ ಏಕೈಕ ಚಿನ್ನದ ಗಣಿ ಇವತ್ತೇನಾದರೂ ಇದ್ರೆ ಅದು ಹಟ್ಟಿ ಚಿನ್ನದ ಗಣಿ ಕಲ್ಯಾಣ ಕರ್ನಾಟಕದ ರಾಯಚೂರು ಜಿಲ್ಲೆಯಲ್ಲಿದೆ. ಆದರೂ ಸಾಹಿತ್ಯ ಬರೆಯಲಾಗಿದೆ ಕೋಲಾರ ಚಿನ್ನದ ಗಣಿ ಅಂತ. ಅದು ಬಂದಾಗಿ 35 ವರ್ಷ ಆಗಿದೆ. ಇಂಥ ಹಲವಾರು ನತದೃಷ್ಟ ಬದುಕು ನಾವು ಕಾಣ್ತಾ ಇದ್ದೇವೆ ಅನ್ಲಿಕ್ಕೆ ತಪ್ಪೇನಲ್ಲ ಅಂತ. ಇವತ್ತು 371J ಕಲ್ಯಾಣ ಕರ್ನಾಟಕಕ್ಕೆ ಬರಲಿಕ್ಕೆ ನಾವು ಹಿಂದುಳಿದಿದ್ದೇವೆ ಅನ್ನೋ ಕಾರಣಕ್ಕೆ ನಮಗೆ 371J ಕೊಟ್ಟಿಲ್ಲ. ಕಲ್ಯಾಣ ಕರ್ನಾಟಕಕ್ಕೆ 371J ಕೊಟ್ಟಿರೋದಕ್ಕೆ ಐತಿಹಾಸಿಕ ಕಾರಣಗಳಿದ್ದಾವೆ. 1950ರಲ್ಲಿ ನಮ್ಮ ದೇಶದಲ್ಲಿ ಸಂವಿಧಾನ ಜಾರಿಯಾದಾಗ Article 35B of Indian Constitution, Article 372 of Indian Constitution ಏನ್ ಹೇಳ್ತದಂದ್ರೆ, ಈ ದೇಶದಲ್ಲಿ ಸಂವಿಧಾನ ಜಾರಿ ಆಗೋದಕ್ಕಿಂತ ಮುಂಚೆ ಯಾವುದಾದ್ರೂ ಕಾನೂನು, ಯಾವುದಾದ್ರೂ ಸೌಲಭ್ಯ ಆ ಪ್ರದೇಶದ ಜನರಿಗೆ ಇದ್ರೆ ಅದನ್ನ ಪಾರ್ಲಿಮೆಂಟ್ಲಿಂದ ತೆಗೆದು ಹಾಕುವವರೆಗೂ ಹಾಗೆ ಮುಂದುವರಿಸಬೇಕು ಅಂತ ಹೇಳ್ತದೆ. Any benefit, any act, any law ಅದನ್ನ ಪಾರ್ಲಿಮೆಂಟ್ ಮೂಲಕ ತೆಗೆಯುವವರೆಗೂ ಹಾಗೆ ಮುಂದುವರಿಸಬೇಕು ಅಂತ ಹೇಳ್ತದೆ. ಈ ಭಾಗದವ್ರಿಗೆ ಗೊತ್ತಿದೆ, 1919ರಲ್ಲಿ ನಿಜಾಂ ಸರ್ಕಾರದಲ್ಲಿ ಮುಲ್ಕಿ ಕಾನೂನು ಅಂತಿತ್ತು. ಮುಲ್ಕಿ ಕಾನೂನು ಅಂದ್ರೆ ಹೈದರಾಬಾದ್ ಸಂಸ್ಥಾನದ ಜನರಿಗೆ ಹೈದರಾಬಾದ್ ಸಂಸ್ಥಾನದ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ 100% ಮೀಸಲಾತಿಯನ್ನ ಕೊಟ್ಟಿದ್ರು. ಅಲ್ಲಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಲ್ಲಿ, ಅಲ್ಲಿರ್ತಕ್ಕಂಥ ಉದ್ಯೋಗದಲ್ಲಿ 100% ಮೀಸಲಾತಿ ಕೊಟ್ಟು 1919ರಲ್ಲಿ ಆದೇಶ ಮಾಡಿದ್ರು. ಅದು 1956ರವರೆಗೂ ಕಲ್ಯಾಣ ಕರ್ನಾಟಕದವರಿಗೆ ಆ ಸೌಲಭ್ಯ ಇತ್ತು. 1956ರಲ್ಲಿ ಭಾಷಾವಾರುಗಳ ವಿಂಗಡಣೆ ಆಗುವಂತ ಸಂದರ್ಭದಲ್ಲಿ ಅಂದಿನ ಹೈದರಾಬಾದ್ ಮುಖ್ಯಮಂತ್ರಿಗಳು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳ ಜೊತೆ ಒಂದು ಒಪ್ಪಂದ ಮಾಡ್ಕೊಳ್ತಾರೆ, ಈ ಮುಲ್ಕಿ ಕಾನೂನಿನ ಸೌಲಭ್ಯ ಹಾಗೆ ಮುಂದುವರಿಬೇಕು ಅಂತ. ಅದು ಮುಂದುವರಿಸಲಿಕ್ಕೆ ತೊಡಕಾಗ್ತದೆ. 57ರಲ್ಲಿ ಆರ್ಟಿಕಲ್ 371 ಅಮೆಂಡ್ಮೆಂಟ್ ಮಾಡಿ ತೆಲಂಗಾಣ ಪ್ರದೇಶಕ್ಕೆ ಮುಲ್ಕಿ ಕಾನೂನಿನ ಸೌಲಭ್ಯ ಹಾಗೆ ಮುಂದುವರಿಸ್ತಾರೆ. 1962ರಲ್ಲಿ ವಿದರ್ಭ, ಮರಾಠವಾಡ ಪ್ರದೇಶ ಏನಿದೆ ಅಲ್ಲ, ಅದು ಹೈದರಾಬಾದ್ ರಾಜ್ಯದ ಒಂದು ಭಾಗ ಇತ್ತು, ಹೈದರಾಬಾದ್ ಸಂಸ್ಥಾನದ ಭಾಗವಿತ್ತು. ಮರಾಠವಾಡದ 5 ಜಿಲ್ಲೆಗಳು, ಆ ಜಿಲ್ಲೆಗಳಿಗೂ ಕೂಡ ಆರ್ಟಿಕಲ್ 371 ಮೂಲಕ ಅವರಿಗೂ ಕೂಡ ಮುಲ್ಕಿ ಕಾನೂನಿನ ಸೌಲಭ್ಯ ಕೊಡಬೇಕು ಅಂತ ನಿರ್ಣಯ ಆಗ್ತದೆ. ದುರಾದೃಷ್ಟ ಮೈಸೂರು ರಾಜ್ಯಕ್ಕೆ ಸೇರಿದಂತ ನಮಗೆ ಆ ಸೌಲಭ್ಯ ಕೊಡ್ಲಿಲ್ಲ. ಅವತ್ತು 57ರಲ್ಲಿ ಕೊಡ್ಲಿಲ್ಲ, 62ರಲ್ಲಿ ಕೂಡ ಕೊಡ್ಲಿಲ್ಲ.
ಅದು ಹೋರಾಟವಾಗಿ 1997ರಲ್ಲಿ ಅದು ದೀರ್ಘವಾಗಿ ಪ್ರಾರಂಭ ಆಗಿ 2012 ಡಿಸೆಂಬರ್ 18, 19, 20ನೇ ತಾರೀಕಿಗೆ ಪಾರ್ಲಿಮೆಂಟ್ನಲ್ಲಿ ಆರ್ಟಿಕಲ್ 371J ತಿದ್ದುಪಡಿಯಾಗಿ ಈ ಭಾಗಕ್ಕೆ ಅದರ ಸೌಲಭ್ಯ ಬಂದಿದೆ. ಅದು ಈ ಭಾಗ ಹಿಂದುಳಿದಿದೆ ಅಂತ ಬಂದಿಲ್ಲ, ಇದು ಐತಿಹಾಸಿಕವಾಗಿ ನಮಗೆ ಒಂದು 60 ವರ್ಷಗಳ ಹಿಂದೆ ಏನು ಹಕ್ಕು ಬರಬೇಕಾಗಿತ್ತು ಸಂವಿಧಾನಬದ್ಧವಾಗಿ, ಅದು 60 ವರ್ಷಗಳ ನಂತರ ಬಂದಿರತಕ್ಕಂಥದ್ದು ಅಂತ. ಅದು ಭಿಕ್ಷೆನೂ ಅಲ್ಲ, ಅದು ನಾವು ಹಿಂದುಳಿದಿದ್ದೇವೆ ಅಂತ ಪಡೆದಿದ್ದಲ್ಲ ಅಂತ. ಇದರ ಅವಶ್ಯಕತೆ ಏನು ಅಂತ ಪ್ರಶ್ನೆ ಬರ್ತದೆ. 2006ರವರೆಗೂ ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಒಂದೇ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇರಲಿಲ್ಲ, ಒಂದೇ ಒಂದು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಇರಲಿಲ್ಲ, ಒಂದೇ B.Ed college, ಇಡೀ ಪ್ರದೇಶದಲ್ಲಿ ಒಂದೇ B.Ed college, ಅದು ಇವತ್ತಿಗೂ ಒಂದೇ B.Ed college ಇರ್ತಕ್ಕಂಥದ್ದು. ಇಲ್ಲಿ ಇವತ್ತಿಗೂ ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಸರ್ಕಾರಿ ಲಾ ಕಾಲೇಜ್ ಇಲ್ಲ ಇವತ್ತು, ಆಸ್ ಆನ್ ಟುಡೇ. ಈ ಪರಿಸ್ಥಿತಿ ಯಾಕೆ ನಾವು ಹಿಂದುಳ್ಕೊಂಡಿದ್ದೇವೆ ಅಂತ ಹೇಳ್ತೀವಿ ಅಂದ್ರೆ, ನಮಗೆ ಈ ಸರ್ಕಾರಗಳು ಸೌಲಭ್ಯ ಕೊಡುವಲ್ಲಿ ಮೋಸ ಮಾಡಿದಾವೆ, ವಂಚಿಸಿದ್ದಾವೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ದೇಶದಲ್ಲಿ ಪ್ರೈಮರಿ ಹೆಲ್ತ್ ಸೆಂಟರ್ಗಳನ್ನ ಹೆಂಗ್ ಕೊಡಬೇಕು ಅಂತ ನಿಯಮ ಇದೆ. ಒಂದು 30,000 ಜನಸಂಖ್ಯೆಗೆ ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ ಕೊಡ್ಬೇಕಂತ ನಿಯಮ ಇದೆ. ಮೈಸೂರು ಪ್ರಾಂತದಲ್ಲಿ, ಮೈಸೂರು ವಿಭಾಗದಲ್ಲಿ ಒಂದು ಡಿವಿಷನ್, ಮೈಸೂರು ಒಂದು ಡಿವಿಷನ್ ನಲ್ಲಿ ಅವರ ಜನಸಂಖ್ಯೆಗೆ ಅನುಗುಣವಾಗಿ 287 ಪ್ರೈಮರಿ ಹೆಲ್ತ್ ಸೆಂಟರ್ ಇರಬೇಕು. ಆದ್ರೆ ಅಲ್ಲಿ 547 ಪ್ರೈಮರಿ ಹೆಲ್ತ್ ಸೆಂಟರ್ಗಳಿದ್ದಾವೆ. ಕಲ್ಯಾಣ ಕರ್ನಾಟಕದಲ್ಲಿ 314 ಪ್ರೈಮರಿ ಹೆಲ್ತ್ ಸೆಂಟರ್ಗಳು ಇರಬೇಕು, ಆದ್ರೆ ಇಲ್ಲಿ 218 ಪ್ರೈಮರಿ ಹೆಲ್ತ್ ಸೆಂಟರ್ಗಳು ಮಾತ್ರ ಇದ್ದಾವೆ. 70 ವರ್ಷ ಆದ್ಮೇಲೆ ಕೂಡ ಒಂದೇ ಕಾನೂನೇನು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥದ್ದು 30,000 ಜನಸಂಖ್ಯೆಗೆ ಒಂದು ಪ್ರೈಮರಿ ಹೆಲ್ತ್ ಸೆಂಟರ್. ಯಾಕೆ ಆರೋಗ್ಯದ ಸಮಸ್ಯೆ ಈ ಭಾಗದಲ್ಲಿ ಎಲ್ಲರಿಗೂ ಗೊತ್ತಿದೆ, ಆಳುವ ಎಲ್ಲಾ ಪಕ್ಷದ ಎಲ್ಲಾ ಸರ್ಕಾರಗಳಿಗೆ ಗೊತ್ತಿದೆ, ಕಲ್ಯಾಣ ಕರ್ನಾಟಕದಲ್ಲಿ ಆರೋಗ್ಯದ ಸೌಲಭ್ಯ ಇಲ್ಲ, ಜನ ಪರಿತಪಿಸ್ತಾ ಇದ್ದಾರೆ. ನಿಮಗೆ ಗೊತ್ತಿರ್ಬೇಕು, ಒಂದು 6 ವರ್ಷದ ಹಿಂದೆ ಕೃಷ್ಣಾ ನದಿಯಲ್ಲಿ ದೋಣಿಯಲ್ಲಿ ಹಾಸ್ಪಿಟ್ಲಿಗೆ ಹೋಗುವಂತ ಸಂದರ್ಭದಲ್ಲಿ ಒಬ್ಬ ಗೃಹಿಣಿಗೆ ಹೆರಿಗೆ ಆಗಿರ್ತಕ್ಕಂಥದ್ದನ್ನ, ನದಿಯಲ್ಲಿ ಹೆರಿಗೆ ಆಗಿರ್ತಕ್ಕಂಥದ್ದನ್ನ ನೋಡಿದ್ದೆ ದೋಣಿಯಲ್ಲಿ. ಯಾಕಂದ್ರೆ ಅಲ್ಲಿ ಸಮೀಪದಲ್ಲಿ ಎಲ್ಲಿಯೂ ಕೂಡ ಸೌಲಭ್ಯ ಇರಲಿಲ್ಲ ಅನ್ನುವಂಥದ್ದು. ಇವತ್ತಿಗೂ ಕೂಡ ಈ ಭಾಗದಲ್ಲಿ ಬಹಳಷ್ಟು ಹಳ್ಳಿಗಳಿಗೆ ಬಸ್ಸುಗಳ ಸೌಲಭ್ಯ ಕೂಡ ಇಲ್ಲ. ಸರ್ಕಾರಿ ಬಸ್ಸು, ಒಂದು ಆಟೋ ಕೂಡ ಹೋಗಲಾರ್ದಂತ ಹಳ್ಳಿಗಳು ಇವತ್ತು ಈ ಭಾಗದಲ್ಲಿದ್ದಾವೆ. ಇದಕ್ಕೆ ನಾವ್ ಹೆಂಗ್ ಕಾರಣ ಆಗ್ತೇವೆ? ಆಳುವ ಸರ್ಕಾರಗಳು ಕಣ್ಣುಮುಚ್ಚಿ ನಡೆಸಿರ್ತಕ್ಕಂಥ ಆಡಳಿತದಿಂದ ಆಗಿರ್ತಕ್ಕಂಥದ್ದು. ಹಾಗಾಗಿ ಆರ್ಟಿಕಲ್ 371J ಮೂಲಕ ಸ್ವಲ್ಪ ಮಟ್ಟಿಗಾದರೂ ಬದಲಾವಣೆ ಕಾಣಬೇಕು ಅಂತಕ್ಕಂಥ ಆಶಾಭಾವನೆಯೊಂದಿಗೆ ನಾವು ಅದನ್ನ ಪಡೆದಿರ್ತಕ್ಕಂಥದ್ದು. ಈ 371J ಅಂದ್ರೆ ಯಾರ್ದೋ ಹಕ್ಕು ಕಸ್ಕೊಂಡಿದ್ದೇವೆ ಅಂತ ತಿಳ್ಕೊಬೇಕಾದಂತ ಅವಶ್ಯಕತೆ ಇಲ್ಲ.
ನಾವು ಕಲ್ಯಾಣ ಕರ್ನಾಟಕದವರು, ಬೆಂಗಳೂರು ಈ ರಾಜ್ಯದ ರಾಜಧಾನಿ, ಆ ಬೆಂಗಳೂರು ರಾಜಧಾನಿ ಕಟ್ಟುವಲ್ಲಿ ಕೂಡ ನಮ್ಮದು ಪಾತ್ರ ಇದೆ. ಹಾಗಾಗಿ ಅಲ್ಲಿ ನಮಗೆ 8% ಮೀಸಲಾತಿ ಕೊಡಬೇಕು ಅಂತ ಆದೇಶ ಇದೆ. 2013ರಿಂದ ಆದೇಶ ಇದೆ. ಇವತ್ತಿನ ತನಕ ಅಲ್ಲಿ ಸಮರ್ಪಕವಾಗಿ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಆಗಿಲ್ಲ. 8%ರಷ್ಟು ಮೀಸಲಾತಿ ಬೆಂಗಳೂರು ನಗರದಲ್ಲಿದೆ ನಮಗೆ, ಇಡೀ ರಾಜ್ಯದಲ್ಲಿ ಇಲ್ಲ, ಓನ್ಲಿ ಬೆಂಗಳೂರು ನಗರದಲ್ಲಿ ಮಾತ್ರ. ಕಲ್ಯಾಣ ಕರ್ನಾಟಕದಲ್ಲಿ ಕ್ಲಾಸ್ 1 ಕ್ಲಾಸ್ 2 ಪೋಸ್ಟಿಗೆ 75% ನಮಗೆ ಮೀಸಲಾತಿ ಇದೆ, 25 ಅದು ಜನರಲ್ ಇದೆ. ಇವತ್ತು 25 ನಾವೇ ಬಿಟ್ಕೊಟ್ಟಿದ್ದೇವೆ ವಿನ ಯಾರ್ದು ಕಸ್ಕೊಳ್ಳಿಕ್ಕೆ ಹೋಗಿಲ್ಲ. ಗ್ರೂಪ್ ಸಿ ಪೋಸ್ಟಿಗೆ 80% ಮೀಸಲಾತಿ ಇದೆ, 20% ಬಿಟ್ಕೊಟ್ಟಿದ್ದೇವೆ. ಗ್ರೂಪ್ ಡಿಗೆ 85% ಮೀಸಲಾತಿ ಇದೆ, 15% ನ ಬಿಟ್ಕೊಟ್ಟಿದ್ದೇವೆ. ಅದು ಕೂಡ ಸಂವಿಧಾನ ಮೂಲಕ ಜಾರಿಯಾಗಿರ್ತಕ್ಕಂಥ ಕಾನೂನನ್ನ ಸರಿಯಾಗಿ ಅನುಷ್ಠಾನ ಮಾಡಲಿಕ್ಕೆ ಕೊಡ್ಲಾರ್ದಂತ ವ್ಯವಸ್ಥೆ ಈ ರಾಜ್ಯದಲ್ಲಿ ಇವತ್ತಿಗೂ ನಡೀತಾ ಇದೆ ಅನ್ನುವಂಥದ್ದು ಬಹಳ ದುರಾದೃಷ್ಟಕರವಾದಂಥ ಸಂಗತಿ. ನಾವು ಬಂದಿದ್ದೇವೆ, 371J ಬಂದಿದೆ ಅಂತ ಹೇಳ್ತಾ ಇದ್ದೇವೆ. ಒಂದು ಒಳ್ಳೆ ಲಾಭ ಆಗಿರ್ತಕ್ಕಂಥದ್ದು ಆರ್ಟಿಕಲ್ 371J ಮೂಲಕ ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ಗಳಲ್ಲಿ ನಮಗೆ ಒಳ್ಳೆ ಲಾಭ ಆಗಿದೆ. 1560 ಮೆಡಿಕಲ್ ಸೀಟು ಈ ವರ್ಷ ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಸಿಕ್ಕಿದ್ದಾವೆ. ರಾಜ್ಯದಲ್ಲಿರ್ತಕ್ಕಂಥದ್ದು ಸುಮಾರು 9,000 ಮೆಡಿಕಲ್ ಸೀಟು, ಅದರಲ್ಲಿ 1560 ಮೆಡಿಕಲ್ ಸೀಟ್ ನಮಗೆ ಸಿಕ್ಕಿದ್ದಾವೆ. ಈ ರಾಜ್ಯದಲ್ಲಿ 1 ಲಕ್ಷಕ್ಕೂ ಹೆಚ್ಚು ಇಂಜಿನಿಯರಿಂಗ್ ಸೀಟ್ ಇದ್ದಾವೆ. 6,000 ಇಂಜಿನಿಯರಿಂಗ್ ಸೀಟ್ ನಮಗಾಗಿ ಮೀಸಲಾಗಿದ್ದಾವೆ. ಅದು ಈ ಸಂದರ್ಭದಲ್ಲಿ ಇಂಜಿನಿಯರಿಂಗ್ ಸೀಟ್ ಬಹಳ ದೊಡ್ಡದಲ್ಲ, ಆದ್ರೆ ಒಳ್ಳೆ ಒಳ್ಳೆ ಕಾಲೇಜಿನಲ್ಲಿ ಸಿಗ್ತಾ ಇರುವಂತ ಇಂಜಿನಿಯರಿಂಗ್ ಸೀಟಿಗೆ ಬಹಳ ಗೌರವ ಇದೆ. ಅಲ್ಲಿ ಕಲಿತಂತ ನಮ್ಮ ಭಾಗದ ಮಕ್ಕಳಿಗೆ ಒಳ್ಳೇದಾಗ್ತಾ ಇದೆ. ಬೆಂಗಳೂರಿನ RV engineering ಕಾಲೇಜಿನಲ್ಲಿ ಕೂಡ ನಮಗೆ 63 ಇಂಜಿನಿಯರಿಂಗ್ ಸೀಟ್ಗಳಿದ್ದಾವೆ. ಸೊ ಅಲ್ಲಿಂದ ಪ್ರಾರಂಭ ಆಗಿ ಗುಲ್ಬರ್ಗಾ PDA ಕಾಲೇಜ್ವರೆಗೂ, ನೀವು ಬೀದರ್ ಗುರುನಾನಕ್ ದೇವ್ ಕಾಲೇಜ್ವರೆಗೂ ಕೂಡ ಹೋಗಬಹುದು. ಅದನ್ನ ಎಲ್ಲಾ ಕಾಲೇಜುಗಳಲ್ಲಿ ಕೂಡ ನಾವು ಸೀಟನ್ನ ಪಡಿತಾ ಇದ್ದೇವೆ. ಇವತ್ತು ಎಲ್ಲಾ ಯೂನಿವರ್ಸಿಟಿಗಳಲ್ಲಿ ನಮಗೆ 8% ಮೀಸಲಾತಿ ಇದೆ. ಇದನ್ನೆಲ್ಲವನ್ನ ಬಳಸ್ತಾ ಇದ್ದೇವೆ. ಅದರ ಜೊತೆಗೆ ಇದು ಇಂಜಿನಿಯರಿಂಗ್ ಮೆಡಿಕಲ್ ಸೀಟು ಮತ್ತು ರಿಕ್ರೂಟ್ಮೆಂಟ್ ಆಗಿದ್ರೆ ಇನ್ನೊಂದು ಇರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ, ಕಲ್ಯಾಣ ಕರ್ನಾಟಕ ಪ್ರದೇಶ ಮೂಲಭೂತ ಸೌಕರ್ಯದಿಂದ ವಂಚಿತ ಆಗಿದೆ ಅನ್ನುವಂಥದ್ದು. ಆದ್ರೆ ಅದನ್ನ ಸರಿಪಡಿಸ್ತಕ್ಕಂಥ ಪ್ರಯತ್ನ ಮಾಡಬೇಕಾದಂತ ಅವಶ್ಯಕತೆ ಇದೆ. ಅದಕ್ಕೆ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಇದೆ. ಈ ವರ್ಷ ಕಳೆದ ವರ್ಷದಿಂದ 5,000 ಕೋಟಿ ರೂಪಾಯಿ ಅನುದಾನವನ್ನ ಆ ಮಂಡಳಿಗೆ ಫಿಕ್ಸ್ ಆಗಿದೆ. ನಾವು ಸರ್ಕಾರಕ್ಕೆ ಕೇಳಿಕೊಳ್ಳಿರ್ತಕ್ಕಂಥದ್ದು ಏನಂದ್ರೆ, ಒಂದು 10 ವರ್ಷದ ಕ್ರಿಯಾ ಯೋಜನೆಯನ್ನ ಮಾಡ್ರಿ, ಮುಂದಿನ 10 ವರ್ಷದ ಕ್ರಿಯಾ ಯೋಜನೆಯನ್ನ ಮಾಡ್ರಿ. ಯಾವ್ಯಾವ ಪ್ರದೇಶದಲ್ಲಿ, ಯಾವ್ಯಾವ ತಾಲೂಕಿನಲ್ಲಿ, ಯಾವ್ಯಾವ ಕ್ಷೇತ್ರದಲ್ಲಿ ಹಿಂದುಳಿದಿದೆ, ಅಲ್ಲಿ ಏನು ಸೌಲಭ್ಯಗಳ ಕೊರತೆ ಇದೆ, ಅದನ್ನ ಮಾಡ್ತಕ್ಕಂಥ ಕೆಲಸ ಆಗಬೇಕು ವಿನ ಅದನ್ನ ಯಾರ್ದೋ ಮರ್ಜಿಗೆ, ಯಾರ್ದೋ ಒತ್ತಾಯಕ್ಕೆ, ಯಾರೋ ಬಲಿಷ್ಠರಾದಂತಹ ಶಾಸಕರ ಕ್ಷೇತ್ರಗಳಿಗೆ ಹೆಚ್ಚೆಚ್ಚು ಅನುದಾನ ಹೋಗ್ತಕ್ಕಂಥ ಏನು ವ್ಯವಸ್ಥೆ ಇದೆ ಅಲ್ಲ, ಅದು ತಪ್ಪಬೇಕಾದಂತ ಅವಶ್ಯಕತೆ ಇವತ್ತಿದೆ.
ಮುಂದೇನು ಅನ್ನುವಂತ ಪ್ರಶ್ನೆ ಇದೆ. ಕಲ್ಯಾಣ ಕರ್ನಾಟಕದಲ್ಲಿ ಮುಂದೇನು ಅನ್ನುವಂತ ಪ್ರಶ್ನೆ ಇರ್ತಕ್ಕಂಥದ್ದು. ಖಂಡಿತವಾಗಿಯೂ ಕೂಡ ಆರ್ಟಿಕಲ್ 371J ಮೂಲಕ ಏನು ಸೌಲಭ್ಯ ಈಗ ಪಡಿತಾ ಇದ್ದಾವೆ ಮತ್ತು ಆ ಮಂಡಳಿಯ ಮೂಲಕ ಏನು ಯೋಜನೆಗಳನ್ನ ಕಾರ್ಯರೂಪಗೊಳಿಸ್ತಾ ಇದ್ದಾವೆ, ಖಂಡಿತವಾಗಿಯೂ ಕೂಡ ಮುಂದಿನ ಒಂದು 10 ವರ್ಷದಲ್ಲಿ, ಒಂದು ದೂರದೃಷ್ಟಿಯ ಮೂಲಕ ಮುಂದಿನ ಒಂದು 10 ವರ್ಷದಲ್ಲಿ ಕಲ್ಯಾಣ ಕರ್ನಾಟಕವನ್ನ ನಾವು ನೀವು ಯಾರೂ ಕೂಡ ಹಿಂದುಳಿದಿದೆ ಅನ್ನುವಂತ ಹೇಳಲಿಕ್ಕೆ ಸ್ಥಿತಿಗತಿ ಇರಲಾರ್ದಂತ ರೀತಿಯಲ್ಲಿ ನಾವು ಬೆಳಿಲಿಕ್ಕೆ ಅವಕಾಶಗಳಿದ್ದಾವೆ. ಅದರ ಮೂಲಕ ಬೆಳಿಲಿಕ್ಕೆ ಪ್ರಯತ್ನ ಮಾಡಬೇಕಾದಂತ ಅವಶ್ಯಕತೆ ಇದೆ. ಇನ್ನೊಂದು ಮಾತಿದೆ, ಆರ್ಟಿಕಲ್ 371J amendment ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಕರ್ನಾಟಕ ಸರ್ಕಾರ ಅದಕ್ಕೆ 5,000 ಕೋಟಿ ಅನುದಾನ ಕೊಡ್ತಾ ಇದೆ. ನಾನು ಕೇಂದ್ರ ಸರ್ಕಾರಕ್ಕೂ ಕೂಡ ಆಗ್ರಹ ಮಾಡ್ತೇನೆ. ಯಾಕಂದ್ರೆ ಅವರೊಂದು ಲೀಸ್ಟ್ ಮಾಡಿದ್ದಾರೆ, ಇಡೀ ದೇಶದಲ್ಲಿ 115 ಜಿಲ್ಲೆಗಳು ಆಸ್ಪಿರೇಷನಲ್ ಡಿಸ್ಟ್ರಿಕ್ಟ್ಸ್ ಅಂತ, ಹಿಂದುಳಿದ ಜಿಲ್ಲೆಗಳು ಅನ್ನೋದಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಶಬ್ದ ಆಸ್ಪಿರೇಷನಲ್ ಡಿಸ್ಟ್ರಿಕ್ಟ್ಸ್ ಅಂತ. ಆ ಆಸ್ಪಿರೇಷನಲ್ ಡಿಸ್ಟ್ರಿಕ್ಟ್ಗಳು ಇಡೀ ದೇಶದಲ್ಲಿರ್ತಕ್ಕಂಥ 115 ಜಿಲ್ಲೆಗಳಲ್ಲಿ 2 ಜಿಲ್ಲೆಗಳು ಕರ್ನಾಟಕದಲ್ಲಿದ್ದಾವೆ. ಆ 2 ಜಿಲ್ಲೆಗಳು ಕಲ್ಯಾಣ ಕರ್ನಾಟಕದಲ್ಲಿದ್ದಾವೆ, ಯಾದಗಿರಿ ಮತ್ತು ರಾಯಚೂರು ಅಂತಕ್ಕಂಥದ್ದು. ಈ 2 ಜಿಲ್ಲೆಗಳು ಆಸ್ಪಿರೇಷನಲ್ ಡಿಸ್ಟ್ರಿಕ್ಟ್. ಹಾಗಾಗಿ ನಾನು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಮಾಡ್ತಕ್ಕಂಥ ಮನವಿ ಏನಂದ್ರೆ, ನೀವು ಕರ್ನಾಟಕ ರಾಜ್ಯ ಸರ್ಕಾರ ಯಾವ ಪ್ರಮಾಣದಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಗೆ ಅನುದಾನ ಕೊಡ್ತದೆ, ಅಷ್ಟೇ ಪ್ರಮಾಣದಲ್ಲಿ ಕೇಂದ್ರ ಸರ್ಕಾರವು ಕೂಡ ಅನುದಾನ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ನಾನು ಮಾಡ್ಲಿಕ್ಕೆ ಬಯಸ್ತೇನೆ. ಅದರ ಮೂಲಕ ಈ ಪ್ರದೇಶಕ್ಕೆ ಒಂದು ಒಳ್ಳೆಯ ಭವಿಷ್ಯವನ್ನ ಕಟ್ತಕ್ಕಂಥ ಪ್ರಯತ್ನ ನಾವು ನೀವೆಲ್ಲರೂ ಸೇರಿ ಮಾಡೋಣ ಅನ್ನುವಂಥದ್ದನ್ನ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಕಲ್ಯಾಣ ಕರ್ನಾಟಕ ಹಾಗೂ 371 ಕುರಿತು ಅತ್ಯಂತ ವಿಸ್ತಾರವಾಗಿ ಮಾಹಿತಿಯನ್ನು ಹಂಚಿಕೊಂಡಿರುವಂತ ಡಾಕ್ಟರ್ ರಜಾಕ್ ಉತ್ಸದ್ ಅವರಿಗೆ ತುಂಬಾ ಧನ್ಯವಾದಗಳು. ಬಂಧುಗಳೇ, ನಾವು ಈ ಒಂದು ವೇದಿಕೆಯ ಪಕ್ಕದಲ್ಲಿ ಇಲ್ಲೊಂದು ಬ್ಯಾನರ್ ಕಾಣಿಸ್ತಿದೆ, ಸಮಸ್ತ ಕರ್ನಾಟಕಕ್ಕೆ ಸಮಗ್ರ ಮಾಧ್ಯಮ, ಬೆಂಗಳೂರೇ ಕರ್ನಾಟಕ ಅಲ್ಲ ಅಂತ. ಹಾಗಾಗಿ ಇವತ್ತು ಬಹುತೇಕ ಮಾಧ್ಯಮಗಳು ಎಲ್ಲರೂ ಬೆಂಗಳೂರು ರಾಜಧಾನಿ ಅನ್ನೋಗೆ ಎಲ್ಲರೂ ಬೆಂಗಳೂರಲ್ಲಿ ಕಾರ್ಯಕ್ರಮ ಮಾಡೋದಾಗ್ಲಿ, ಬೆಂಗಳೂರು ಕೇಂದ್ರಿತ ಎಲ್ಲವನ್ನ ಮಾತಾಡೋದು ಬಹಳಷ್ಟು ನೋಡ್ತಾ ಇದ್ದೀವಿ. ಆದರೆ ನಮ್ದು ಬೆಂಗಳೂರೇ ಮುಖ್ಯ ಅಲ್ಲ. ಹಾಗಾಗಿನೇ ನಾವು ಎರಡನೇ ಸಮಾವೇಶವನ್ನ ಈ ಭಾಗದಲ್ಲಿ ಆಯೋಜನೆ ಮಾಡಿದ್ದು. ಮುಂದೆ ಕೂಡ ಈ ಭಾಗದ ಹಿಂದೆ ಕೂಡ ನಾವು ಈ ಭಾಗದ ಅನೇಕ ಘಟನೆಗಳನ್ನ, ವರದಿಗಳನ್ನ, ಸಮಸ್ಯೆಗಳ ಬಗ್ಗೆ ತನಿಖಾ ವರದಿಗಳನ್ನ, ವಿಡಿಯೋ ಸ್ಟೋರಿಗಳನ್ನ ತುಂಬಾ ಮಾಡಿದ್ದೇವೆ. ಮುಂದೆ ಕೂಡ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವಂತ ಕಾರ್ಯವನ್ನ ನಾವು ಮಾಡ್ತೀವಿ. ಅದೇ ರೀತಿ 370 ಮತ್ತು ಪ್ರಾದೇಶಿಕ ಅಸಮಾನತೆ ಇರ್ಬೋದು, ಕಲ್ಯಾಣ ಕರ್ನಾಟಕದ ಜನರ ಸಂಕಟ, ನೋವು ಮತ್ತು ಬುಳೆ ಹೋಗ್ತಕ್ಕಂಥ ವಲಸೆ ಕಾರ್ಮಿಕರ ಸಮಸ್ಯೆಗಳಿರ್ಬೋದು, ಎಲ್ಲ ಮೇಲೆ ನಾವು ಬೆಳಕು ಚೆಲ್ಲುವಂತ ವಿಶೇಷ ವರದಿಗಳನ್ನ, ಸಂಪಾದಕಗಳನ್ನ ಬರೆದು ತಮ್ಮೆಲ್ಲರ ವಿಶ್ವಾಸಕ್ಕೆ ಪಾತ್ರರಾಗ್ತೀವಂತ ಈ ಮೂಲಕ ತಮಗೆ ಭರವಸೆಯನ್ನ ಕೊಡ್ತೇವೆ. ಈಗ ಈ ನಮ್ಮ ಮಾಧ್ಯಮದ ಜೊತೆಗೆ, ಈ ದಿನ ತಂಡದ ಜೊತೆಗೆ ಗ್ರಾಮೀಣ ಪ್ರದೇಶದಲ್ಲಿ ನಾವು ಸಿಟಿಜನ್ ಜರ್ನಲಿಸ್ಟ್ ಆಗಿ ಹುಟ್ಟಾಕಿದ್ದು ನಮ್ಮ ಮುಖ್ಯ ಉದ್ದೇಶವೇ ಮಾಧ್ಯಮದ ಸಿಟಿಜನ್ ಜರ್ನಲಿಸ್ಟ್ ಅಂದ್ರೆ ನಾಗರಿಕ ಪತ್ರಕರ್ತರು. ಅವರು ಯಾವುದೇ ಕೆಲಸದಲ್ಲಿ ಒತ್ತಡದಲ್ಲಿ ಏನೇ ಇದ್ರೂ ಕೂಡ ನಮ್ಮ ಜೊತೆಗೆ ಅವರು ನಮ್ಮ ಮಾಧ್ಯಮದ ಸುದ್ದಿಗಳನ್ನ ಕೊಡುವುದು ಓದುಗರು ಮತ್ತು ಅವರೇ ಸುದ್ದಿ ವರದಿಗಾರರು ಇದೆ. ಹಾಗಾಗಿ ಅವರನ್ನ ನಾವು ಸಿಟಿಜನ್ ಜರ್ನಲಿಸ್ಟ್ ಅಂತ ಕರೆದೆ ಅವರನ್ನ ವೇದಿಕೆಗೆ ಕರೆಸಿ ಆ ಮುಖ್ಯ ಭಾಷಣಕಾರರಾಗಿರುವಂತ Prakash Raj ಇವರಿಂದ ಆ ಪ್ರಮಾಣ ಪತ್ರವನ್ನ ಕೊಡಿಸ್ತಾ ಇದ್ದೇವೆ. ಈಗ ಶೇಖರ್ ಬಡಿಗೇರ್ ಇವ್ರು ನಾನು ಹೆಸರನ್ನ ಕರಿತಾ ಇದ್ದೀನಿ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಒಂದೇ ಸಲ 10 ಜನರಿಗೆ ಕರೆದು ನಾವು ಶೇಖರ್ ಬಡಿಗೇರ್, ವಿಶ್ವ ನಾಟೇಕರ್, ಮಿಲಿಂದ್ ಸಾಗರ್, ವೈಭವ್ ಬಬಲಾತ್, ಶಿವಶಂಕರ್ ಆಳಂದ್, ಮರಿಲಿಂಗ್ ಹಿರೇಮಠ್, ಮೈಲಾರಿ ದೊಡ್ಮನಿ, ಅಯ್ಯಪ್ಪ ಗೊಂದೆನೂರ್, ಭೂತಾಲಿ ನಡಗಟ್ಟಿ, ಭವಾನಿ ಪ್ರಸಾದ್, ಸುನಿಲ್ ಗೋಗಿ. ದಯವಿಟ್ಟು ಓಡ್ತಾ ಬರಬೇಕು. ಒಂದೇ ಸಲ 10 ಜನರಿಗೆ, ಒಂದೇ ಸಲ ಲೈನ್ ಲೈನ್. ಅದೇ ರೀತಿಯಾಗಿ ಮುಂದಿನ ಲಕ್ಷ್ಮಣ್ ಮಚ್ಕೂರಿ, ಡಾಕ್ಟರ್ ಮಕ್ತಂಬಿ ಮುಲ್ಲಾ, ಲೋಕೇಶ್ ಕಾಂಬ್ಳೆ, ಉಮಾಕಾಂತ್ ವಿಳಾಸ್ಪುರೆ, ಜನಾರ್ದನ್ ಸಾವರ್ಗೇಕರ್, ಹರ್ಷ ರಾಠೋಡ್, ರೋಹನ್ ಕುಮಾರ್, ಲಖನ್ ಮಹಾಜನ್, ಲಕ್ಷ್ಮಣ್, ಸಂದೀಪ್ ಮುಕಿಂದೆ ಇವರೆಲ್ಲರೂ ಕೂಡ ವೇದಿಕೆ ಮೇಲೆ ಬರ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಈಗ ಮುಖ್ಯ ಸಮಾರೋಪದ ಭಾಷಣಕಾರರಾಗಿ ಆಗಮಿಸಿರುವಂತ ಚಲನಚಿತ್ರ ನಟರು, ಪ್ರಗತಿಪರ ಚಿಂತಕರು Prakash Raj ಅವರು ಈಗ ಈ ಒಂದು ಪ್ರಮಾಣ ಪತ್ರದ ಸ್ವೀಕಾರ ನಂತರ ಅವರು ಮುಖ್ಯವಾಗಿ ಭಾಷಣವನ್ನ ಮಾಡ್ಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಕ್ಯಾಮ್ರಾ.
ಹಿಂಗೆ ವಾಪಸ್ ಬರ್ಬೇಡಿ,
ಸ್ವಾಗತ ಸಮಿತಿಯಿಂದ ಬೀದರ್ನಿಂದ ಓಂ ಪ್ರಕಾಶ್ ರೊಟ್ಟೆ ಅವರು ಬಂದಿದ್ದಾರೆ, ದಯವಿಟ್ಟು ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿಯ ಸಿಟಿಜನ್ ಜರ್ನಲಿಸ್ಟ್ ಅನ್ನ ನಾವು ನಿರಂತರವಾಗಿ ನಮ್ಮನ್ನ ತೊಡಗಿಸ್ಕೊಳ್ತೇವೆ. ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ ಅವರಿಗೆ ವಿಶೇಷ 2 ದಿವಸಗಳ ಕಾರ್ಯಾಗಾರ ಕೂಡ ಮಾಡ್ತಾ ಇದೀವಿ. ಇದು ನಿರಂತರ ಪ್ರಕ್ರಿಯೆ ನಮ್ಮದು. ಹಿಂದೆ ಕೂಡ ಅನೇಕರಿಗೆ ನಾವು ಈ ರೀತಿಯನ್ನ ಕಾರ್ಯಾಗಾರಗಳನ್ನ ಸಮಾಗಮ ಮೂಲಕ ಅನೇಕ ಕಡೆ ಇಂಥ ಸುಮಾರು 1200ಕ್ಕಿಂತ ಹೆಚ್ಚು ಸಿಟಿಜನ್ ಜರ್ನಲಿಸ್ಟ್ ಅನ್ನ ನಾವು ಇಲ್ಲಿವರೆಗೆ ಪಡೆದುಕೊಂಡಿದ್ದೇವೆ. ಹಾಗಾಗಿ ನಾವು ಗ್ರಾಮೀಣ ಪ್ರದೇಶದ ಮೂಲೆ ಮೂಲೆಯಿಂದ ಸುದ್ದಿಗಳನ್ನ ಪಡಲಿಕ್ಕೆ ನಮಗೆ ಸಾಧ್ಯವಾಗಿದೆ ಅಂತ ತಿಳಿಸ್ತೇನೆ. ಈಗ ನೇರವಾಗಿ Prakash Raj ಅವರು ಸಮಾರೋಪವಾಗಿ ತಮ್ಮ ಮಾತುಗಳನ್ನ ಹಂಚ್ಕೋಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಬಹಳ ಸಂತೋಷ ಆಗ್ತದೆ ಇಲ್ಲಿ ಬಂದಿದ್ದು ಈ ದಿನದ ಈ ಸಮಾವೇಶಕ್ಕೆ. ಈ ದಿನ ಉತ್ತರ ಕರ್ನಾಟಕದಲ್ಲಿ ಅಥವಾ ಕಲ್ಯಾಣ ಕರ್ನಾಟಕದಲ್ಲಿ ಇದೊಂದು ಸಮಾವೇಶ ತಮ್ಮ ಅಂತದೊಂದು ಸಮಾವೇಶ ಮಾಡ್ತಿದ್ದೇನೋ ಸಂತೋಷ ಪಡೋದ, ಅಥವಾ ಈ ವೇದಿಕೆಯಲ್ಲಿ ಮತ್ತು ಇಲ್ಲಿಯ ಜನರು ಹೇಳ್ಕೊಳ್ಳುವಂಥ ಆತಂಕಗಳು ಅದರ ಬಗ್ಗೆ ಯೋಚನೆ ಮಾಡೋದ ಅಂತ. ಬಹಳ ನಿಜ ಅದು. ಕಲ್ಯಾಣ ಕರ್ನಾಟಕಕ್ಕೆ ಅನ್ಯಾಯ ನಡೆದಿದೆ ಅನ್ನೋದು ಬಹಳ ನಿಜ. ಇದಕ್ಕೆ ತೆಲಂಗಾಣ ಬಹಳ ದೊಡ್ಡ ಎಕ್ಸಾಂಪಲ್. ನಾವು ಕರ್ನಾಟಕ, ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣ ಎರಡು ಬೇರೆ ಆಗೋದಕ್ಕೆ ಮುಂಚೆ ಒಂದು ಪಾಪ್ಯುಲರ್ ಪತ್ರಿಕೆಗಳಾಗ್ಲಿ ಸಿನಿಮಾ ಮಾಧ್ಯಮಗಳಾಗಲಿ ಹೇಗೆ ಬಿಂಬಿಸಿದ್ದು ಅಂದ್ರೆ, ತೆಲಂಗಾಣದ ಪಾತ್ರಗಳು ಬರೀ ನಗೆಪಾಟ್ಲಾಗುವಂತಹ ಭಾಷೆ, ಆ ಥರದ ಒಂದು ಪಾತ್ರಗಳು, ಮತ್ತು ಮೊತ್ತ ಆಂಧ್ರ ಪ್ರದೇಶದ ಮದುವೆಗಳು ಆಂಧ್ರ ಥರ ಇರಬೇಕು ಅಂತ, ಆಂಧ್ರ ಕಲ್ಚರ್, ಆಂಧ್ರ ಊಟ, ಆಂಧ್ರ ತಿಂಡಿ, ಮತ್ತು ಹೂಡಿಕೆಗಳು ಆಂಧ್ರದವರೇ. ಅವರ ಮೆಡಿಕಲ್ ಇರ್ಬೋದು, ಕನ್ಸ್ಟ್ರಕ್ಷನ್ ಕಂಪನೀಸ್ ಇರ್ಬೋದು, ಅಥವಾ ಸಿನಿಮಾ. ಇವತ್ತಿಗೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಬೇರೆ ಆದಮೇಲೆ ತೆಲಂಗಾಣದ ಹೀರೋ ಒಬ್ಬ ಇಲ್ಲ, ಒಬ್ಬರೋ ಇಬ್ಬರು ಬಿಟ್ರೆ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅಥವಾ ಒಂದು ವ್ಯೂಹದಿಂದ ಅದನ್ನು ಮಾಡ್ಲಿಕ್ಕಾಗತ್ತೆ. ಸೊ ಅದು ಹೋರಾಟ ಮಾಡ್ತಿರೋದು ಕರೆಕ್ಟು. ನಿಮ್ಮ ಇದು ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ದಿನದಂತಹ ಒಂದು ಪತ್ರಿಕೆ ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಹಮ್ಮಿಕೊಂಡಿರೋದು ನನಗೆ ಬಹಳ ಸಂತೋಷದ ವಿಷಯ. ಮತ್ತು ಅವರ ಸ್ಲೋಗನ್ನೇ ಅದಿತ್ತಲ್ಲ, ಅದು ಬಹಳ ಖುಷಿ ಆಯಿತು ನನಗೆ ನೋಡ್ತಾ. ಅಂದ್ರೆ ಅದಕ್ಕೊಂದು ಅರ್ಥಗರ್ಭಿತವಾದ ಒಂದು ಸ್ಲೋಗನ್ ಅದು. ನಾವು ಒಂದು ರಾಜಧಾನಿ ಕೇಂದ್ರಿತ ಪತ್ರಿಕೆ ಅಲ್ಲ, ನಾವು ಕರ್ನಾಟಕ ಕೇಂದ್ರಿತ ಪತ್ರಿಕೆ ಅಂತ.
ಮತ್ತು ಆ ಥರದ ಒಂದು ಪ್ರಯತ್ನ, ಆ ಥರದ ಒಂದು ಪತ್ರಿಕೆ, ಈ ಥರದೊಂದು ಸಮಾವೇಶ ನಡೆಸಬೇಕಾದ್ರೆ ನಾವು ನಿಮಗೆ ಅಲ್ಲಿ ಬರ್ತಿದ್ದೇವೆ ಅಂತ ಹೇಳುವ ಅಹಂಕಾರಕ್ಕಿಂತ ಈ ವೇದಿಕೆಯಲ್ಲಿ ಇಲ್ಲಿಯ ಸಮಸ್ಯೆಗಳಿಗೆ ವೇದಿಕೆಯನ್ನು ಹಾಕ್ಸೋದಿದೆಯಲ್ಲ, ಇಲ್ಲಿಯ ಮಾತುಗಳನ್ನು ಕೇಳೋದಕ್ಕೆ, ಇಲ್ಲಿಯ ಓದುಗರ ಸಮಾವೇಶ ಮಾಡೋದಕ್ಕೆ ಅದರಲ್ಲಿ ಬಹಳ ಅದ್ಭುತವಾದ ಮತ್ತು ಪ್ರಾಮಾಣಿಕವಾದ ಪ್ರಯತ್ನ ಇದೆ. ಯಾಕಂದ್ರೆ ಈ ದಿನ ಪತ್ರಿಕೆ ಅನ್ನೋದು ಸುಮ್ಮನೆ ಒಂದು ಪತ್ರಿಕೆ ಆರಂಭಿಸಬೇಕು ಅಂತ ಹುಟ್ಟಿದ ಪತ್ರಿಕೆ ಅಲ್ಲ, ಅಥವಾ ಯಾವುದೋ ಪಕ್ಷದವರು ನಮ್ದೊಂದು ಮುಖವಾಣಿ ಇರಲಿ ಅಂತ ಶುರುವಾದ ಪತ್ರಿಕೆ ಅಲ್ಲ. ಅದರಲ್ಲಿರುವ ವಾಸು ಇರ್ಬೋದು, ಅಲ್ಲಿರುವ ಪ್ರತಿಯೊಬ್ಬರು ನನಗೆ ಗೊತ್ತು, ನಮ್ಮ ನೂರಿರಬಹುದು, ಬಹಳ ಜನ ಇದ್ದಾರೆ. ಇದು ಹಲವು ಸಂಘಟನೆಗಳನ್ನ, ಹಲವು ಹೋರಾಟಗಳನ್ನ, ಸಾಮಾಜಿಕ ನ್ಯಾಯಕ್ಕಾಗಿ ಮಾತನಾಡುತ್ತಿದ್ದ, ಹೋರಾಡುತ್ತಿದ್ದ ಮನಸ್ಸುಗಳಿಂದ ಕಟ್ಟಲ್ಪಟ್ಟ ಒಂದು ಪತ್ರಿಕೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಜನಪರವಾಗಿದೆ ಆ ಪತ್ರಿಕೆಗಳು ಅಂತ ನಾವು ನೋಡ್ತಾ ಇದ್ದಾಗ ಈ ತರದ ಒಂದು ಬೆಳವಣಿಗೆ, ಈ ಪತ್ರಿಕೆಯ ರೀಚ್ ಮತ್ತು ಹಲವೇ ದಿನಗಳಲ್ಲಿ ಅದು ಗಳಿಸಿಕೊಂಡಿರುವಂತಹ ನಂಬಿಕೆ ಏನಿದೆ ಜನರಿಂದ, ಅದು ಬಹಳ ಶ್ಲಾಘನೀಯ. ಅದು ಮುಳ್ಳಿನ ಹಾದಿ, ಆ ಹಾದಿಯಲ್ಲಿ ಬಹಳ ಚೆನ್ನಾಗಿ ನಡ್ಕೊಂಡು ಬರ್ತಿದ್ರಿ. ಅದಕ್ಕೆ ಈ ಪತ್ರಿಕೆಯವರು ಇಲ್ಲಿ ಮಾಡ್ತಿದ್ದ ತಕ್ಷಣ ನಾನು ಬಂದೆ. ಕಲ್ಯಾಣ ಕರ್ನಾಟಕದ ಸಮಸ್ಯೆಗಳಿಗೆ ಬಹುಶಃ ನನ್ನ ನಂಬಿಕೆ ಈ ದಿನ ಪತ್ರಿಕೆ ಮತ್ತು ಅದರಿರುವಂತಹ ಒಡನಾಡಿಗಳು, ಹೋರಾಟಗಾರರು, ಇವರೆಲ್ಲರೂ ಕೈ ಜೋಡಿಸಿ ಮುಂದಿನ ದಶಕಗಳಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಆಗುವ ಅನ್ಯಾಯಗಳನ್ನ ಪ್ರತಿಭಟಿಸುವ ಒಂದು ನಿಟ್ಟಿನಲ್ಲಿ ಸಾಗುತ್ತೆ ಅಂತ ನಾನು ನಂಬ್ತಾ ಇದ್ದೀನಿ. ಇರಲಿ. ಇನ್ನೊಂದು, ಇವತ್ತು ಸುಳ್ಳುಗಳ ಮಹಾಪುರ ನಡೀತಾ ಇದೆ ಈ ದೇಶದಲ್ಲಿ. ಮಾಧ್ಯಮ ಅಂದ್ರೇನೆ ಸುಳ್ಳುಗಳು. ಎಂಥ ಸುಳ್ಳು ಉಟ್ಕೊಂಡಿದ್ದಾರೆ ಅಂದ್ರೆ ಪ್ರಧಾನಿ ಕೂಡ ಆಗಿದ್ದಾರೆ ಅವರು. ಈ ಅಂತಹ ಪರಿಸ್ಥಿತಿಯಲ್ಲಿ ಈ ಪತ್ರಿಕೆಯ ಮಹತ್ವ ನನಗೆ ಬಹಳ ಮುಖ್ಯ ಅನಿಸ್ತದೆ. ಮೊನ್ನೆ 25ನೇ ತಾರೀಕು ನಮ್ಮ ಮಹಾಪ್ರಭುಗಳು ಒಂದು ಬಾವುಟವನ್ನು ಹಾರಿಸ್ತಾ ಇದ್ರು ಮೇಲೆ. ಅದರ ಪಕ್ಕದಲ್ಲಿ ಅವರ ಬೆಂಬಲಿಗರಾದಂತಹ RSSನ 100 ವರ್ಷ ಆದರೂ ದೇವನೂರು ಹೇಳ್ದಂಗೆ ಬುದ್ಧಿ ಬೆಳೆದಿರುವಂಥ ಒಂದು ಆರ್ಗನೈಸೇಷನ್ ಇದೆಯಲ್ಲ, ಇಬ್ಬರು ನಿಂತ್ಕೊಂಡು ನೋಡ್ತಿದ್ದೆ. ಆದರೂ ನಾನು ಅವ್ರ ಮನುಷ್ಯನಿಗೆ ನಾನು ಓಟ್ ಹಾಕ್ತಿದ್ರು, ಅವ್ರು ನನ್ನ ಪ್ರಧಾನಿ ಅಲ್ವಾ. ಸೊ ಪ್ರಧಾನಿಗಳನ್ನ ನೋಡ್ತಾ ಇದ್ದೆ. ಅವರ ಕಣ್ಣಲ್ಲಿ ಅಂತಹ ಒಂದು ಭಕ್ತಿ, ಅದು ಅವರ ದೇವರ ಮೇಲಿರುವ, ಅವರ ಧರ್ಮದ ಮೇಲಿರುವ ನಂಬಿಕೆ ಅಂತಾನೆ ನೋಡೋಣ. ಕೈಯೆಲ್ಲ ನಡುಗ್ತಾ ಇತ್ತು ಅದನ್ನು ನೋಡಿ ನಮಸ್ಕಾರ ಮಾಡ್ಬೇಕಾದ್ರೆ. ನನ್ನ ಗೆಳೆಯ ಹೇಳ್ದ, ನೋಡಪ್ಪ ನಿಮ್ಮ ಫ್ರೆಂಡ್ ಕೈ ನಡುಗ್ತಾ ಇದೆ, ಆರೋಗ್ಯ ಸರಿ ಇಲ್ಲ ಅಂತ ಏನಾದ್ರು ಟ್ವೀಟ್ ಮಾಡು ಅಂದ. ಇಲ್ಲ ಇಲ್ಲ, ಹಂಗೆಲ್ಲ ಮಾಡಲ್ಲ, ಬಹುಶಃ ತುಂಬ ಪ್ರೀತಿಯಿಂದ ಅವರ ನಂಬಿಕೆ ಆಳ ಅಷ್ಟಿರ್ಬೋದು ಅಂತ. ಆಮೇಲೆ ಯೋಚನೆ ಮಾಡಿದೆ, ಈ ವ್ಯಕ್ತಿ ಭಾರತ ದೇಶದ ಧ್ವಜಕ್ಕೆ ಈ ಥರ ಯಾವತ್ತಾದರೂ ಭಾವುಕರಾಗಿರೋದನ್ನು ನೋಡಿದ್ದೀನ ಅಂತ.
ಯಾಕಂದ್ರೆ ನ್ಯಾಷನಲಿಸಂ ದೇಶ ಅಂತ ಮಾತಾಡ್ತಾರಲ್ಲ, ಮಾರನೇ ದಿನ ಆಶ್ಚರ್ಯ ಅಂದ್ರೆ ಪ್ರಧಾನಿಯಿಂದ ನನಗೊಂದು ಮೇಲ್ ಬರೋದೆ. 26ನೇ ತಾರೀಕು ಬೆಳಿಗ್ಗೆ ಎದ್ದು ನೋಡ್ತೀನಿ, ಮೇಲ್ ಫ್ರಮ್ PM Modi, ಸಂವಿಧಾನ ಸಮರ್ಪಣಾ ದಿನ ಅಂತ. ನನಗೆ ಮಾತ್ರ ಅಲ್ಲ, ಭಾರತ ದೇಶದ ಬಹಳ ಜನಕ್ಕೆ ಬಂದಿದೆ. ಮೊದಲು ನನಗೆ ಕೋಪ ಬಂತು. ಇದು ನನ್ನ ಪರ್ಸ್ನಲ್ ಮೇಲ್ ID, ನನ್ನ ಗೆಳೆಯರಿಗೆ, ನನಗೆ ಪರಿಚಯ ಇರೋರು ಕೊಟ್ಟಿದ್ದೀನಿ, ಅವರಂತೂ ನನ್ನ ಗೆಳೆಯರಲ್ಲ. ನೋಡಿ ಡಾಟಾ ಹೆಂಗೆ ತಗೊಂಡಿದ್ದಾರೆ, ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ತಗೊಂಡಿರುತ್ತೆ. ಇವತ್ತಿನ ಪರಿಸ್ಥಿತಿ, ಸುಳ್ಳುಗಳ ಪರಿಸ್ಥಿತಿ, ವದಂತಿಗಳ ಪರಿಸ್ಥಿತಿಲಿ ನೋಡ್ತಾ ಸರಿ ಬಂದಿದೆಯಲ್ಲ ಪ್ರಧಾನಿಗಳು ಬಂದು ನೋಡಿದ್ರೆ ಎಷ್ಟು ಸುಳ್ಳು ಹೇಳ್ತಾನ್ರಿ ಮನುಷ್ಯ. ಸಂವಿಧಾನದ ಬಗ್ಗೆ ಹೊಗಳು ಮಾತಾಡ್ತಾ ಇದ್ದಾರೆ. ಇಂಥ ಒಂದು ಸಂವಿಧಾನವಿಲ್ಲದಿದ್ದರೆ ನನ್ನಂತಹ ಬಡವ ಈ ಎತ್ತರಕ್ಕೆ ಬರುತ್ತಿರ್ಲಿಲ್ಲ ಅಂತ ಬರ್ತಿದ್ದಾರೆ. ಗಾಂಧಿ ಅವರನ್ನು ಹೊಗಳಿದ್ದಾರೆ, ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ದಾರೆ. ಆದ್ರೆ ಅವ್ರು ಮಾತಾಡೋದೊಂದು ಮಾಡೋದೊಂದು ಅಂತ ನಮಗ್ ಗೊತ್ತಿಲ್ವೇ? ಈ ದೇಶದಲ್ಲಿ ನೋಡ್ರಿ, ನಾನು ಯಾರೋ ಕೇಳಿದ್ರು ನಿಮಗೆ ಸತ್ಯ ಮಾತಾಡೋಕೆ ಎಷ್ಟು ಧೈರ್ಯ ರೀ ಪ್ರಕಾಶ್ ರೈ ಅಂತ. ನಾನಂದೆ, ಆ ಮನುಷ್ಯನಿಗೆ ಸುಳ್ಳು ಮಾತಾಡೋಕೆ ಎಷ್ಟು ಧೈರ್ಯ? ಈ ದೇಶದಲ್ಲಿ ಸುಳ್ಳು ಮಾಡಕ್ ತಾನೆ, ಸುಳ್ಳು ಮಾತಾಡಕ್ ತಾನೆ ಧೈರ್ಯ ಬೇಕು. ಆದ್ರಿಂದ ಬಹಳ ಕೇರ್ಫುಲ್ ಆಗಿರಬೇಕು ನಾವು. ಈ ಒಂದು ವೇದಿಕೆಯ ಮೂಲಕ ಜನರಿಗೆ ಹೇಳಬೇಕು ನೋಡಿ, ಹೇಗೆ ಸುಳ್ಳುಗಳನ್ನ ಈ ಮಾಧ್ಯಮಗಳು ಸೃಷ್ಟಿಸ್ತಾ ಇದ್ರೆ, ಪ್ರಪಂಚದ ಯಾವ ಯುದ್ಧವನ್ನು ನೋಡಿದರೂ ಅದರ ಆರಂಭಕ್ಕೆ ಮುನ್ನ ಮಾಧ್ಯಮಗಳೇ ಪೀಠಿಕೆ ಹಾಕಿಕೊಟ್ಟಿದೆ. ಅದಕ್ಕೆ ಬೇಕಾದನ್ನು ಬೆಳೆಸ ನೋಡಿ. ಮನುಷ್ಯನಿಗೆ ಒಂದು ಝೆನೋಫೋಬಿಯಾ ಅಂತ ಒಂದು ಮನಸ್ಥಿತಿ ಇರುತ್ತೆ, ಅದು ಬಹಳ ಸಹಜವಾದ ಮನಸ್ಥಿತಿ. ಅದೇನಂದ್ರೆ, ಇವಾಗ ನಮ್ಮ ಹಳ್ಳಿಗೋ ನಮ್ಮ ಊರಿಗೋ ನಮಗೆ ಪರಿಚಯ ಇಲ್ಲದ ಒಬ್ಬ ಅಪರಿಚಿತನೋ ಆಗುಂತಕನೋ ಬಂದಾಗ ನಾವು ಅನುಮಾನದಿಂದ ನೋಡ್ತೇವೆ, ಸಂಶಯದಿಂದ ನೋಡ್ತೇವೆ, ಅದು ಸಹಜ. ಹಾಗೆ ಬೇರೆ ಧರ್ಮದವನಾಗಿರ್ಬೋದು, ಬೇರೆ ಭಾಷೆಯವನಾಗಿರ್ಬೋದು, ಬೇರೆ ಬಣ್ಣದವನಾಗಿರ್ಬೋದು, ಬೇರೆ ಎತ್ತರದವನಾಗಿರ್ಬೋದು, ಅವ್ರು ಯಾರು ಅಂತ ಗೊತ್ತಾಗೋವರೆಗೆ ಒಂದು ಸಂಶಯ ಇರುತ್ತೆ. ಇದನ್ನ ಕಾಲಕಾಲವಾಗಿ ರಾಜಕಾರಣಿಗಳು, ಧೂರ್ತರು, ಸರ್ವಾಧಿಕಾರಿಗಳು ಉಪಯೋಗಿಸ್ತಾ ಬಂದಿದ್ದಾರೆ. ನೋಡಿ, ಹಿಟ್ಲರ್ನ ಕತೆ ನೋಡಿ. ಅವನು ಇಡೀ ಒಂದು ದೇಶವನ್ನ ನಮ್ಮ ವರ್ಣದವರೇ ಶ್ರೇಷ್ಠ ಅಂತ ನಂಬಿಸಿ, ಅದು ಸಾಧ್ಯವಾಗಬೇಕಾದ್ರೆ ನಾನೇ ನಾಯಕ ಅಂತ ತನ್ನನ್ನು ತಾನು ಬಿಂಬಿಸ್ಕೊಂಡು, ಅದಾದ್ಮೇಲೆ ಆದ ಮಾರಣ ಹೋಮ ನಮಗ್ ಗೊತ್ತು, ಉಳಿದಿದ್ದೇನು ದಕ್ಕಿದ್ದೇನು ನಮಗ್ ಗೊತ್ತು. ಆದ್ರೆ ಇತಿಹಾಸದಿಂದ ನಾವು ಪಾಠ ಕಲಿಯಲ್ಲ ನೋಡಿ. ಇವ್ರುಗಳು ಹಾಗೇನೆ.
ಏನ್ ಮಾಡ್ತಾರೆ, ಮೊದಲು ಒಂದು ಅಂಗೀಕಾರ, ಒಂದು ಮ್ಯಾನುಫ್ಯಾಕ್ಚರಿಂಗ್ ಕನ್ಸೆಂಟ್ ಅಂತಾರೆ. ಅದನ್ನ ಹೆಂಗ್ ಮಾಡ್ತಾರೆ ಅಂದ್ರೆ, ಮೊದಲು ನಿಮ್ಮ ಧರ್ಮವನ್ನು ನಾವು ಕಾಪಾಡ್ತೇವೆ, ಡೇಂಜರ್ನಲ್ಲಿದೆ, ನಿಮ್ಮ ಜಾತಿ ಡೇಂಜರ್ನಲ್ಲಿದೆ, ನಿಮ್ಮ ಭಾಷೆ, ನಿಮ್ಮ ದೇಶನೇ ಡೇಂಜರ್ನಲ್ಲಿದೆ ಅಂತ ಒಂದು ಭಿನ್ನಾಭಿಪ್ರಾಯವನ್ನು ಹುಟ್ಟಿಸೋದು. ಹುಟ್ಟಿಸಿದ ತಕ್ಷಣ ಸ್ವಯಂ ಘೋಷಿತ ನಾಯಕರುಗಳಾಗಿ ಬರೋದು. ಹೆದರಿದ ಜನಕ್ಕೆ ಒಬ್ಬ ಇದ್ದವನು ಸಿಕ್ಕರೆ ಸಾಕಲ್ಲ. ಒಂದು ಸಲ ಭಯವನ್ನ ಬಿತ್ತಿದ ಮೇಲೆ ಅದನ್ನ ದ್ವೇಷವಾಗಿ ಬದಲಾಯಿಸೋದು ಬಹಳ ಈಸಿ. ಅದಕ್ಕೆಲ್ಲ ಕಾರ್ಯಕ್ರಮಗಳು ಇವರೇ ಮಾಡ್ತಾರೆ. ನಮ್ಮಲ್ಲಿ ನಡೆಯೋ ಕೋಮುಗಲಭೆ ಇರ್ಬೋದು, ಕೊಲೆ ಇರ್ಬೋದು, ಯಾವುದೋ ಒಂದು ಕಿಡಿ ಇರ್ಬೋದು, ಏನೋ ಉರಿಯಪ್ಪ ನಂಜಪ್ಪ ಏನೋ ಮಾಡಿದ್ರಲ್ಲ ಹಾಗೆ, ಅಥವಾ ಯುದ್ಧಗಳಿರ್ಬೋದು. ಹೆದರಿದ ಜನ ಕುರಿಗಳು ಬಂದಷ್ಟು ಸುಳ್ಳುಗಳ ಮೇಲೆ ಸುಳ್ಳು ಕಟ್ಕೊಳ್ತಾ ನೋಡಿ ಎಂಥ ಸುಳ್ಳುಗಳನ್ನ ಕಟ್ತಾ ಹೋಗ್ತಾರೆ. ಅದು ಬಹಳ ದೊಡ್ಡ ಇತ್ತೀಚಿನ ಉದಾಹರಣೆ ಉಮರ್ ಖಾಲಿದ್. ನಾನು ಓದಿದ್ದೀನಿ ರೀ, ನಾನು ದೇಶ ನೋಡಿದ್ದೀನಿ. ಬಹುಶಃ ನನ್ನ ದೇಶದ ಮುಂದಿನ ಯುವಜನಾಂಗದ ಮೇಲೆ ನನಗೆ ಯಾವ್ದಾದ್ರು ನಂಬಿಕೆ ಇದ್ರೆ ಅದು ಉಮರ್ ಖಾಲಿದ್. ನನಗಿಂತ ದೊಡ್ಡ ದೇಶ ಪ್ರೇಮಿ ಅವನು. ಅಂತಹ ಒಬ್ಬ ವ್ಯಕ್ತಿಯನ್ನ 5-6 ವರ್ಷಗಳಲ್ಲಿ ಹೇಗೆ ಬಿಂಬಿಸ್ತಾ ಜೈಲು ಸೆರೆವಾಸ ಮಾಡ್ತಾ ನೋಡ್ರಿ. ಅಂದ್ರೆ ಈ ಥರದ ಒಂದು ರಾಜಕಾರಣ, ಸುಳ್ಳಿನ ರಾಜಕಾರಣ, ವದಂತಿಗಳನ್ನು ಹಬ್ಸೋದು. ಅಮ್ಮ ಸಣ್ಣ ವಯಸ್ಸಿನಲ್ಲಿ ಗುಮ್ಮ ಬಂದ ಗುಮ್ಮ ಅಂತ ಸುಳ್ಳು ಹೇಳ್ತಿದ್ಲು. ಅಂದ್ರೆ ಒಂದು ಶತ್ರುವನ್ನು ಸೃಷ್ಟಿಸ್ತಿದ್ಲು ಅವಳು, ಒಂದು ರಾಕ್ಷಸನನ್ನ. ಆದ್ರೆ ಅಮ್ಮ ಮಾಡ್ತಿದ್ದಿದ್ದು ಮಕ್ಕಳ ರಕ್ಷಣೆಗೋಸ್ಕರ. ಇವತ್ತು ರಾಜಕಾರಣಿಗಳು ಮಾಡ್ತಾ ಇದ್ದಾರೆ, ಅವರು ಮಾಡ್ತಾ ಇದ್ದಾರೆ. ಅದನ್ನ ಬಹುತೇಕ ಮಾಧ್ಯಮಗಳು ಕೂಡ ಅವರಿಗೆ ಗುಲಾಮರಾಗಿ ಅದನ್ನ ಮಾರ್ತಾನೆ ಇದ್ದಾರೆ, ಅದನ್ನ ಮಾರ್ತಾನೆ ಇದ್ದಾರೆ. ಇಲ್ದಿದ್ರೆ ನಮ್ಮ ದೇಶದಲ್ಲಿ ಯಾರೋ ಒಬ್ಬ ಹಗಲೆಲ್ಲ ದುಡಿದು ಒಂದು ಅರ್ಧ ಕೆಜಿ ಮಾಂಸ ತಗೊಂಡು ಈ ಉತ್ತರ ಭಾರತದಲ್ಲಿ ಮನೆಗೆ ಹೆಂಡತಿಗೆ ಅಡಿಗೆ ಮಾಡಕ್ ಹೇಳಿದ್ರೆ ಅಷ್ಟರೊಳಗೊಂದು ವದಂತಿ ಹಬ್ಸ್ತಾರೆ ನೋಡಿ, ಅದು ಬೀಫು ಅಂತ. ಕೊನೆಗೆ ಅವನು ಎಳೆದು ಕೊಲ್ತಾರೆ. ಅವನು ಯಾಕೆ ಸತ್ತೆ ಅಂತ ಅವನ ಆತ್ಮಕ್ಕೆ ಇನ್ನೂ ಗೊತ್ತಿಲ್ಲ. ನೀವು ಮಣಿಪುರ್ ನೋಡ್ಬೋದು, ನಮ್ಮಲ್ಲೇ ನೋಡ್ಬೋದು, ಕರ್ನಾಟಕದಲ್ಲೇ. ಸೊ ಎಚ್ಚರವಾಗಿರಬೇಕು ಜನ. ಮತ್ತು ಎಲ್ಲ ಮಾರಿಕೊಂಡ ಮಾಧ್ಯಮಗಳ ಮಧ್ಯೆ ಈ ದಿನ ಅನ್ನೋದು ಒಂದು ಧ್ವನಿಯಾಗಲಿ, ಪ್ರಾಮಾಣಿಕ ಧ್ವನಿಯಾಗಲಿ, ಹೋರಾಟದ ಧ್ವನಿಯಾಗಲಿ, ನಿಮ್ಮ ಜೊತೆ ನಾನಿರ್ತೇನೆ. ಧನ್ಯವಾದಗಳು. ಅದು ಸಮಯದ ಅಭಾವ ಅಂತಿದಾರಲ್ಲ.
ನಿಮಗಿಲ್ಲ.
ಸಮಯದ ಅಭಾವ ಅಂತ ತಿಳಿದುಕೊಂಡು ಅವರು ತುಂಬಾ ಅದ್ಭುತವಾಗಿ ಮಾತನಾಡಿರುವಂತಹ Prakash Raj ಅವರಿಗೆ ಎಲ್ಲರೂ ಮತ್ತೊಮ್ಮೆ ಜೋರಾದ ಚಪ್ಪಳೆ ಮೂಲಕ ಅವರನ್ನ ಸ್ವಾಗತಿಸೋಣ. ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈಗ ಕೊನೆಯದಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಲಿರುವಂತಹ BR Patil sir ಅವರು ಕೂಡ, ಅವರಿಗೂ ಕೂಡ ಸಮಯ ಅಭಾವ, ಹಾಗಾಗಿ ಬೇಗ ಮುಗಿಸ್ಬೇಕು. ಈಗ ಇನ್ನೊಂದು ಸೂಚನೆ, ಕೊನೆಯದಾಗಿ ಇವರು ಅಧ್ಯಕ್ಷತೆ ನಂತರ ಕಾರ್ಯಕ್ರಮ ಇಲ್ಲಿಗೆ ಸಮಾರೋಪ ಆಗ್ತದೆ. ಈ ಹೊರಗಡೆ ಚಾಯ್ ಮತ್ತು ಭಜೆ, ಮಿರ್ಚಿ ಭಜೆ ಇದೆ, ದಯವಿಟ್ಟು ಅದನ್ನ ತೆಗೆದುಕೊಂಡು ಹೋಗ್ಬೇಕು.
ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯರೇ, ನೆರೆದಂಥ ಎಲ್ಲ ಆತ್ಮೀಯ ಬಂಧುಗಳು, ನಾನು ಬೆಳಗ್ಗೆ ಮಾತನಾಡಿ ಪ್ರಕಾಶ್ ಅವರೇ ನಿಮ್ಮ ಮಾತು ಕೇಳೋಣ ಅಂತ ನಾನು ಓಡಿ ಬಂದೆ. ನೀವು ಇಲ್ಲಿ ಕೂತಂತವ್ರಿಗೆ ಬಹಳ ನಿರಾಶೆ ಮಾಡಿದ್ರೆ ಇನ್ನೊಂದು ಅರ್ಧ ಗಂಟೆ ಮಾತಾಡ್ತೀರ ಅಂತ ನಾವೆಲ್ಲ ಅಪೇಕ್ಷೆ ಮಾಡ್ತಾ ಇದ್ದೀವಿ.
ನನಗೂ ಮನ್ ಕಿ ಬಾತ್ ವ್ಯತ್ಯಾಸ ಇರಲ್ಲ ಆಗ.
ಮನ್ ಕಿ ಬಾತ್ ಅಲ್ಲ, ದಿಲ್ ಕಿ ಬಾತ್. ದಿಲ್ ಬೇರೆನೆ, ಮನ್ ಬೇರೆನೆ. ನಮ್ದು ದಿಲ್ ಕಿ ಬಾತ್ ಬೇಕಾಗಿತ್ತು. ಬಹಳ ಬೆಳಗ್ಗೆಯಿಂದ ಕಾರ್ಯಕ್ರಮ ಯಶಸ್ವಿ ಆಗಿ ನಡೆದಿದೆ. ನಾನು ಎಲ್ಲ ಸಂಘಟನೆಗೆ ಅಭಿನಂದಿಸ್ತೀನಿ. ಈ ಥರ ಚರ್ಚೆಗಳು, ಸಂವಾದಗಳು ನಡಿಬೇಕು ಅನ್ನುವಂಥದ್ದು ನಾನು ಮುಂದುವರ್ಸೋಣ. ಈಗೇನು ಈ ದಿನ .com ಇದು ನಮ್ಮೆಲ್ಲರಿಗೂ ಒಂದು ಕಡೆ ಕೂಡಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದೆ. ಆ ನೆಪದಲ್ಲಿ ಈ ಭಾಗದ ಸಮಸ್ಯೆಗಳನ್ನು ಹೊರಹಾಕುವಂಥ ಕೆಲಸವನ್ನು ಮಾಡಿದೆ. ಅದಕ್ಕೆ ನಾನು ಅವರಿಗೆ ಅಭಿನಂದಿಸ್ತೇನೆ. ಇವತ್ತು ಇಂಥ ಚರ್ಚೆಗಳು ನಿಮ್ಮ ಮೇಲಿಂದ ಮೇಲೆ ನಡೀಲಿ ಅಂತ ಆಶೆಯನ್ನು ವ್ಯಕ್ತಪಡಿಸಿ, ಈ ದಿನ ಇದಕ್ಕೆ ಮುಖ್ಯವಾದಂಥ ಒಂದು ವೇದಿಕೆಯನ್ನು ಸಿದ್ಧಪಡಿಸಬೇಕು ಅಂತ ಆಶೆಯನ್ನು ವ್ಯಕ್ತಪಡಿಸಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ತುಂಬಾ ಅದ್ಭುತವಾಗಿ ಸಮಾರೋಪದ ಭಾಷಣ ಜೊತೆಗೆ ಅಧ್ಯಕ್ಷತೆಯನ್ನು ವಹಿಸಿರುವಂತಹ BR Patil sir ಅವರು ಬೆಳಗ್ಗೆ ಮತ್ತು ಈ ಮಧ್ಯಾಹ್ನದ ಕಾರ್ಯಕ್ರಮದಲ್ಲಿ ಕೂಡ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ದಾರೆ. ಇಲ್ಲಿಗೆ ಈ ಕಾರ್ಯಕ್ರಮ. ಎಲ್ರಿಗೂ ಧನ್ಯವಾದಗಳು. ಎಲ್ಲರೂ ವೇದಿಕೆ ಮೇಲೆ ದಯವಿಟ್ಟು ಗೌರವ ಕಾಣಿಕೆಯನ್ನ ಸ್ವೀಕರಿಸಬೇಕು. ಇವತ್ತಿನ ಈ ಒಂದು ಓದುಗರ ಸಮಾವೇಶಕ್ಕೆ ಭಾಗವಹಿಸಿರುವಂತ ಸಮಸ್ತ ಈ ದಿನ ಓದುಗ ಬಳಗಕ್ಕೆ ನಾವೆಲ್ಲರೂ ಕೂಡ ಈ ದಿನ ತಂಡದಿಂದ ಚಿರಋಣಿಯಾಗಿರ್ತೇವೆ. ಕಲ್ಯಾಣ ಕರ್ನಾಟಕ.